SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ಗೆ ಸ್ವಾಗತ. ನಾವು ನಿನ್ನೆ ರಾತ್ರಿ ಒಂದು ಗಂಟೆಯಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ ನ್ಯೂಸನ್ನು. ಸೊ ಈ ಡೊನಾಲ್ಡ್ ಟ್ರಂಪ್ ತಮ್ಮ ಒಂದು ಟ್ವಿಟರ್ ಖಾತೆಯಲ್ಲಿ ತಮ್ಮ ಖಾತೆಯಲ್ಲಿ ಈ ಒಂದು ಅಂಶಗಳನ್ನ ಘೋಷಣೆ ಮಾಡಿದ್ರು. ಸ್ವತಃ ಈಗ ಮೋದಿ ಕೂಡ ಅದನ್ನ ಘೋಷಣೆ ಮಾಡಿದ್ದಾರೆ. ಸೊ ಹೆಡ್ಲೈನ್ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ಸೊ ಹೆಡ್ಲೈನ್ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ಆ ಮೋದಿ ಅವರು ಎತ್ತಿದ ಕೈ ಅಂತ ಹೇಳಿ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ ಹೆಡ್ಲೈನ್ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ. ಸೊ ಏನು ಭಾರತ ಮತ್ತು ಅಮೆರಿಕಾದಲ್ಲಿ ವ್ಯಾಪಾರ ಒಂದು ತೊಂದರೆ ಆಗಿತ್ತು, ಅದನ್ನ ಈಗ ವ್ಯಾಪಾರವನ್ನ ಕುದುರಿಸ್ಕೊಂಡಿದ್ದಾರೆ. ಸೊ ಆ ವ್ಯಾಪಾರ ಕುದುರಿಸ್ಕೊಂಡಿರೋದಕ್ಕೆ, ಸೊ ಆ ಮೋದಿಜಿ ಟ್ರಂಪ್ ಜೊತೆ ಮಾತಾಡಿ ವ್ಯಾಪಾರ ಕುದುರಿಸ್ಕೊಂಡಿರೋದಕ್ಕೆ ಮೋದಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಬಿಜೆಪಿಯ ಸಂಸದರು. ಸೊ ಯಾವ ಮಟ್ಟಕ್ಕೆ ಇದು ಬಂದ್ ನಿಂತಿದೆ ನಮ್ಮ ದೇಶ ಅಂತಂದ್ರೆ ಮೋದಿಗೆ ಎಲ್ಲದಕ್ಕೂ ಸನ್ಮಾನ. ಆದ್ರೆ ಚೀನಾದಲ್ಲಿ ಏನು ರಾಹುಲ್ ಗಾಂಧಿ ಎತ್ತಿರ್ತಕ್ಕಂಥ ಪ್ರಶ್ನೆ ಅಂದ್ರೆ, ಚೀನಾದಲ್ಲಿ ಚೀನಾ ನುಗ್ಗಿದಾಗ ಯಾವುದೇ ಒಂದು ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳದೆ ನಿಮ್ಗೆ ಇಷ್ಟ ಬಂದಂಗ್ ಮಾಡಿ, ನಿಮ್ಗೆ ತಿಳಿದಂಗ್ ಮಾಡಿ ಅಂತ ಹೇಳ್ತಕ್ಕಂಥ ನಾಯಕತ್ವ ಈ ದೇಶಕ್ಕೆ ಬೇಕಾ ಅನ್ನೋ ಪ್ರಶ್ನೆ ಕೇಳ್ತಾ ಇರ್ತಕ್ಕ ಸಂದರ್ಭದಲ್ಲೇ ಇವತ್ತು ಬಹಳ ಪ್ರಮುಖವಾದ ಪ್ರಶ್ನೆಯನ್ನ ಎತ್ತಿ ಈಗ ಡೊನಾಲ್ಡ್ ಟ್ರಂಪ್ ಕೈ ಕಾಲು ಹಿಡಿದು ಸೊ ಫೋನ್ ಮಾಡಿ ಸೊ ಅಲ್ಲಿ ಅವರಿಗೆ ಈಗ ಕುದುರು ವ್ಯಾಪಾರ ಕುದುರಿಸ್ಕೊಂಡಿದ್ದಾರೆ. ಸೊ ಈ ವ್ಯಾಪಾರಕ್ಕೆ ಇದುವರೆಗೂ ಆದಂತ ನಷ್ಟ ಇದುವರೆಗೂ ಆದಂತ ನಷ್ಟಕ್ಕೆ ಹೊಣೆಗಾರಿಕೆ ಯಾರು ಕಾರಣ ಯಾರಕ್ಕೆ, ಆ ಕಾರಣ ಯಾರದಕ್ಕೆ, ಅದಕ್ಕೆ ಉತ್ತರ ಇಲ್ಲ. ಸೊ ಅದಕ್ಕೆ ಉತ್ತರ ಇಲ್ಲ. ಸೊ ಆದ್ರೆ ಈಗ ವ್ಯಾಪಾರ ಕುದುರಿಸಿದ್ರು ಅಂತೇಳಿ ಕುದುರಿ ಕುದುರುತ್ತು ಅಂತೇಳಿ ಆ ಮೋದಿಯವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಬಿಜೆಪಿಯ ಸಂಸದರು. ಸೊ ಬಿಜೆಪಿಯ ಸಂಸದರು ಏನ್ ಸನ್ಮಾನ ಮಾಡ್ತಾ ಇದ್ದಾರೆ? ಸೊ ಈ ಒಂದು ವಿಡಿಯೋ ಬರ್ತಾ ಇದೆ. ಸೊ ಸಂಸತ್ತಿನ ಇವತ್ತೇನು ನಿನ್ನೆ ಚರ್ಚೆ ಆಗ್ಬೇಕು. ಸೊ ಚರ್ಚೆ ಆದಂತ ಮೊದಲೇ ಇವತ್ತು ಮೋದಿಯ ಇಮೇಜ್ ಅನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಏನು. ಇದು ಮೋದಿಯ ಕಾರ್ಯವೈಖರಿ. ಅಂದ್ರೆ ಅಮೆರಿಕದ ವ್ಯಾಪಾರ ಕುದುರಿಸ್ಕೊಂಡು ನಾನು ಎಲ್ಲ ಸರಿಯಾಯ್ತು, ಸೊ ನಾನೇ I am the leader ಅಂತ ಹೇಳಿ ಮತ್ತೆ ಘೋಷಣೆ ಮಾಡ್ಕೋತಾ ಇದ್ದಾರೆ ಮೋದಿಯವರು. ಸೊ ಈ ಮೋದಿಯವರ ಈ ವರ್ತನೆ ಅಂದ್ರೆ ಹೆಡ್ಲೈನ್ ಮ್ಯಾನೇಜ್ಮೆಂಟ್ ಅಂದ್ರೆ ನೀವು ಚೀನಾದಲ್ಲಿ ನಿಮ್ಮನ್ನ ಬಗ್ಗು ಬಡಿತೀವಿ, ಚೀನಾ ವಿಷಯದಲ್ಲಿ ನಿಮ್ಮನ್ನ ವಿಲನ್ ಮಾಡ್ತೀವಿ, ನೀವು ಈ ದೇಶ ನೀವು ಈ ದೇಶ ನಡ್ಸಕ್ ಅನರ್ಹರಲ್ಲ ಅಂತ ಹೇಳಿ ವಿರೋಧ ಪಕ್ಷದ ತಂತ್ರಗಾರಿಕೆ ಮಾಡಿದ್ರೆ, ಸೊ ಡೊನಾಲ್ಡ್ ಟ್ರಂಪ್ ಅವರ ಒಂದು ಆ, ಒಂದು ಹೆಸರನ್ನ ಬಳಸ್ಕೊಂಡು ಈಗ ಮೋದಿ ಅವರು ಭಾರತ ಮತ್ತು ಅಮೆರಿಕ ನಡುವಿನ ನೂತನ ವಾಣಿಜ್ಯ ಒಪ್ಪಂದವನ್ನ ಕುರಿತಂತೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕಿಂತ ಭಾರತದ ಮೇಲಿನ ಅಮೆರಿಕ ಸುಂಕ ಕಡಿಮೆ ಮಾಡಿದೆ, ಸೊ ಇದು ನಮ್ಮ ನಮ್ಮ ಇದಕ್ಕೆ ಸಿಕ್ಕ ಗೆಲುವು ಅಂತ ಹೇಳಿ ಆ ಹೇಳಿದ್ದಾರೆ. ನೆರೆಯ ದೇಶಗಳಿಗೆ ಅಂದ್ರೆ, ಆದ್ರೆ ಯುರೋಪಿಯನ್ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಇದಕ್ಕೆ ನಮ್ದು ಜಾಸ್ತಿನೇ. ಭಾರತೀಯ ವಸ್ತುಗಳ ಮೇಲೆ ಅಂದ್ರೆ ಮೇಕ್ ಇನ್ ಇಂಡಿಯಾ ವಸ್ತುಗಳ ಮೇಲೆ ಅಮೆರಿಕ ಸುಂಕ ಐವತ್ ಪರ್ಸೆಂಟ್ ವಿಧಿಸಿದ್ರು. ಆ ಐವತ್ ಪರ್ಸೆಂಟ್ ವಿಧಿಸೋದನ್ನ ಶೇಕಡ ಹದಿನೈದಕ್ಕೆ ಇಳಿಸಿದರೆ. ಡೊನಾಲ್ಡ್ ಟ್ರಂಪ್ ಅದನ್ನು ಘೋಷಣೆ ಮಾಡಿ ನಿನ್ನೆ ಒಂದು ಗಂಟೆಗೆ ಬೆಳಗ್ಗೆ ಬೆಳಗಿನ ಜಾವ ಒಂದು ಗಂಟೆಗೆ ಘೋಷಣೆ ಮಾಡಿದ್ರೆ ಆ ಪೋಸ್ಟ್ ಕೂಡ ಹಾಕಿದೀವಿ, ನೀವು ನೋಡಬಹುದು ನಿಮ್ಮ. ಇದಕ್ಕೆ ಬದಲಾಗಿ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸ್ಬೇಕು, ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸಬೇಕು. ಭಾರತ ಇತರೆ ವ್ಯಾಪಾರ ಒಪ್ಪಂದಗಳನ್ನು ಕೂಡ ಟ್ರಂಪ್ ಮಾಡಿಕೊಂಡಿದೆ ಅಂತ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಇದುವರೆಗೂ ಭಾರತ ಸರ್ಕಾರ ಹೇಳಿಲ್ಲ ಇದನ್ನ, ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರ ಜೊತೆ ನಾನು ದೂರವಾಣಿ ಜೊತೆ ಮಾತನಾಡದೆ. ಟ್ರಂಪ್ ಸಾಮಾಜಿಕ ಅವರ ಒಂದು ಜಾಲತಾಣ ಅದರಲ್ಲಿ ಟ್ರೂತ್ ಅಂತೇಳಿ ಆ ಟ್ರೂತ್ ಅಲ್ಲಿ ಅವರು ಇದನ್ನ ಘೋಷಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತ ಅಮೆರಿಕಾದಿಂದ ತೈಲ ಖರೀದಿ ಮಾಡುತ್ತೆ, ಭಾರತ ಅಮೆರಿಕದಿಂದ ತೈಲ ಖರೀದಿ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇನ್ಮೇಲೆ ನಾವು ಬೇರೆ ಯಾವ ದೇಶಗಳಿಂದ ತೈಲ ಖರೀದಿ ಮಾಡಲ್ಲ, ಅಮೆರಿಕದಿಂದ ಮಾತ್ರ ತೈಲ ಖರೀದಿ ಮಾಡಬೇಕು. ಅಗತ್ಯ ಬಿದ್ರೆ ವೆನಿಜುನಾ ವೆನಿಜುವೆಲಾದಿಂದ ಖರೀದಿ ಮಾಡಬೇಕು. ಇದು ಒಪ್ಪಂದದ ಷರತ್ತುಗಳು. ಮೇಕ್ ಇನ್ ಇಂಡಿಯಾ ವಸ್ತುಗಳ ಮೇಲೆ ಆ ಶೇಕಡ ಹದಿನೈದಕ್ಕೆ ಇಳಿಕೆ ಆಗಿರೋದು ಸಂತಸ ಸಂಗತಿ ಅಂತ ಹೇಳಿ ಆ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. So Donald Trump Donald Trump ನಮ್ಮ ಟ್ರೂತ್ ಆ ಟ್ರೂತ್ ಮಾಧ್ಯಮದ ಮೂಲಕ ಏನು ಹೇಳ್ತಾ ಇದ್ದಾರೆ, ಆ ಒಂದು ಪೋಸ್ಟ್ ಕೂಡ ನೆನ್ನೆ ಹಾಕಿದೀವಿ. ಆ ಪೋಸ್ಟ್ ಮತ್ತೆ ಈಗ ನಿಮ್ ಮುಂದೆ ಒಂದು ತರೋ ಪ್ರಯತ್ನ ಮಾಡ್ತೀವಿ. ಸೊ ಡೊನಾಲ್ಡ್ ಟ್ರಂಪ್ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿ ನಿಮ್ ಮುಂದೆ ತರುವಂತದ್ದು, ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ವೆನಿಜುನಲಾ ಒಂದು ಈ ಒಂದು ಸಮಸ್ಯೆಯಿಂದ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಒಂದು ಒಂದು ಹೇಳಿಕೆ, ಸೊ ಅವರ ಹೇಳಿಕೆ ಏನು ಅಂತ ಹೇಳಿ ನಿಮ್ ಮುಂದೆ ತರ್ತಾ ಇದ್ದೀನಿ. ಸೊ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರ್ತಕ್ಕಂಥದ್ದು ಅವರ ಒಂದು ಆ ಇಮೇಜ್ ಇಮೇಜ್ ಬಿಲ್ಡ್ ಮಾಡ್ತಕ್ಕಂಥ ಒಂದು ಕೆಲಸ. ಸೊ ಏನ್ ನಡೀತಾ ಇದೆ, ಸೊ ಅಲ್ಲಿ ನಾವು ಏನ್ ಗಮನಿಸ್ತಾ ಇದೀವಿ ಅನ್ನೋದು ಕೂಡ ಇಲ್ಲಿ ನಡೀತಾ ಇದೆ. ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಸೊ ಏನೇನು ನಡೀತಾ ಇದೆ ಇಲ್ಲಿ, ಏನೇನ್ ನಡೀತಾ ಇದೆ ಇಲ್ಲಿ ಅನ್ನೋ ಅನ್ನೋದು ಕೂಡ ಹೇಳ್ತಾರೆ. So it was a honour it was honour speak with Prime Minister Modi. It was honour to speak with Modi Modi this morning. He is one of my greatest friends and a powerful, respected leader of this country, of his country. ಅವ್ರ ಕಂಟ್ರಿಗೆ ಅವರು ದೊಡ್ಡ ರೆಸ್ಪೆಕ್ಟ್ ಲೀಡರ್. ಸೊ ನಿನ್ನೆ ಏನು ರಾಹುಲ್ ಗಾಂಧಿ ಅವ್ರನ್ನ ಹೊಡೆದಾಕಿದ್ರು, ಸೊ ಅದು ರಿಪೇರಿ ಕೆಲಸ ನಡೀತಾ ಇದೆ. We spoke about many things. ನಾವು ಬಹಳಷ್ಟು ವಿಷಯಗಳನ್ನು ಮಾತನಾಡಿದೀವಿ, including trade and ending war with Russia. ರಷ್ಯಾದ ಜೊತೆ ರಷ್ಯಾ ಅಂಡ್ ಯುಕ್ರೇನ್ ಯುದ್ಧ ನಿಲ್ಲಿಸೋದು ಕೂಡ ನಾವು ಮಾತನಾಡಿದೀವಿ. He agreed to stop buying Russian oil. Modi ಒಪ್ಕೊಂಡಿದ್ದಾರೆ ರಷ್ಯಾದ ಆಯಿಲ್ ಅನ್ನ ಖರೀದಿ ಮಾಡಲ್ಲ ಅಂತ. And to buy much more from United States.
ಅಮೆರಿಕದಿಂದ ಜಾಸ್ತಿ ಖರೀದಿ ಮಾಡ್ತೀವಿ ಅಂತ ಹೇಳಿ ಮೋದಿ ಒಪ್ಕೊಂಡಿದ್ದಾರೆ. ಸೊ ಅಮೆರಿಕದ ಷರತ್ತುಗಳಿಗೆ ಭಾರತ ಒಪ್ಕೊಂಡಿದೆ. ವೆನಿಜುವೆಲಾ ವೆನಿಜುವೆಲಾದಿಂದ ತೈಲವನ್ನ ಖರೀದಿ ಮಾಡ್ತೀವಿ ಅಂತ ಹೇಳಿ. This will be help end the war. So ಇದರಿಂದ ನಾವು ಯುಕ್ರೇನ್ ಅಲ್ಲಿ ವಾರ್ ಎಂಡ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ, which is taking place right now with thousands of people dying each and every week. Out of friendship and respect for Prime Minister Modi, as per his request, ಮೋದಿಯವರ ಮೋದಿಯವರ ಮನವಿಯ ಮೇರೆಗೆ, ಅವರ ಮೇಲೆ ಗೌರವದಿಂದ, ಎಫೆಕ್ಟಿವ್ ಇಮಿಡಿಯೇಟ್ಲಿ, ತಕ್ಷಣವೇ ಜಾರಿ ಮಾಡ್ತಾ ಇದೀವಿ. ಏನೇನನ್ನ? We agree to trade deal between United States and India. America ಮತ್ತು ಭಾರತದ ಒಪ್ಪಂದವನ್ನು ಮಾಡ್ಕೋತಾ ಇದೀವಿ, where whereby the United States will charge a reduced reciprocal tariff, lowering it from twenty twenty five percent to eighteen percent. Twenty five percent ಅಂತ ಇವ್ರು ಹೇಳ್ತಾ ಇದ್ರೆ, ನಮಗೆ ಆಲ್ರೆಡಿ ಟ್ವೆಂಟಿ ಫೈವ್ ಪರ್ಸೆಂಟ್ ಇತ್ತು. Twenty five plus twenty five fifty percent, ಅದನ್ನ ಏಯ್ಟೀನ್ ಪರ್ಸೆಂಟ್ ಇಳಿಸಿದೀವಿ ಅಂತ ಹೇಳ್ತಾರೆ. They will likewise move forward to reduce their tariffs and non tariff barriers against United States. ಅವರು ಕೂಡ, ಭಾರತ ಕೂಡ ನಮ್ಮ ಮೇಲಿನ ತೆರಿಗೆಯನ್ನು ಕಮ್ಮಿ ಮಾಡಬೇಕು ಟು ಝೀರೋ ಟು ಝೀರೋ. ನೀವು ಶೂನ್ಯ ಅಂದ್ರೆ ತೆರಿಗೆ ರಹಿತ ವಹಿವಾಟು ನಮ್ಮ ಜೊತೆ ಮಾಡಬೇಕು. ಇದಪ್ಪ ನೋಡಿ ಡೀಲ್, ಇದಪ್ಪ ನೋಡಿ ಡೀಲ್. ಯಾವುದೇ ಮೀಡಿಯಾ ಹೇಳ್ತಾ ಇಲ್ಲ ಇದನ್ನ. ನಮ್ಗೆ ನಾವು ಝೀರೋ ಟ್ರೇಡ್ ಅಂದ್ರೆ ಝೀರೋ ಟ್ರೇಡ್ ಮಾಡಬೇಕು. ಹದಿನೆಂಟು ಪರ್ಸೆಂಟ್ ತೆರಿಗೆ ಅವನು ಕಟ್ಟಬೇಕು, ಡೊನಾಲ್ಡ್ ಟ್ರಂಪ್ ಕಟ್ಟಬೇಕು, ನಮಗ್ ಮಾತ್ರ ಝೀರೋ ತೆರಿಗೆ ಕಟ್ಟಬೇಕು. ಝೀರೋ ತೆರಿಗೆ ನಾವು ನಮಗೆ. The Prime Minister also committed. So ಅವರು ಒಪ್ಕೊಂಡಿದ್ದಾರೆ ಪ್ರೈಮ್ ಮಿನಿಸ್ಟರ್. ಏನು ಹೇಳಿ, ಏನಕ್ಕೆ? ಬೈ ಅಮೇರಿಕನ್, ಎಲ್ಲ ಅಮೆರಿಕ ವಸ್ತುಗಳನ್ನ. ಇನ್ಮೇಲೆ ಭಾರತ ಅಮೆರಿಕ ವಸ್ತುಗಳ ಮಾರುಕಟ್ಟೆ, ಅಮೆರಿಕ ವಸ್ತುಗಳ ಮಾರುಕಟ್ಟೆ ಭಾರತವನ್ನಾಗಿ ಮಾಡಿದ ಕೀರ್ತಿ, ಬಿರುದು ಪಥಾವಳಿ ಮೋದಿಯವರಿಗೆ ಸಲ್ಲುತ್ತೆ. ಅದಕ್ಕೆ ಪ್ರಜಾವಾಣಿ ಅಂತ ಪತ್ರಿಕೆ ಹೇಳುತ್ತೆ, ಅಮೆರಿಕಾದ ಅಮೆರಿಕಾದ ಸುಂಕ ನೀತಿ ಚೀನಾ ಪಾಕಿಸ್ತಾನಕ್ಕಿಂತ ಬಾಂಗ್ಲಾಕ್ಕಿಂತಲೂ ಕಡಿಮೆ ಸುಂಕ ಅಂತೇಳಿ ಹೆಡ್ಲೈನ್ ಕೊಟ್ಟು ಮೋದಿಯನ್ನ ಹಾಡಿ ಹೊಗಳುತ್ತೆ ಪ್ರಜಾವಾಣಿ ಅಂತ ಪತ್ರಿಕೆ.
ಯಾಕೆ ಇವ್ರನ್ನ ಕೋಟ್ ಮಾಡ್ತೀವಿ ಅಂದ್ರೆ, ಇವರು ಇವರು ನ್ಯಾಯಪರ, ನಾವು ಎಡಪ ಎಡ ಸಿದ್ಧಾಂತನ ಇಟ್ಕೊಂಡವರು ಅಂತ ಹೇಳಿ ಹೇಳ್ತಾ ಪತ್ರಿಕೋದ್ಯಮದ ವಾರಸುದಾರರು ಅಂತ ಆಡ್ತಾರೆ ಇವರು. ಸೊ ಅವರ ಒಂದು ಬಣ್ಣ ಬಯಲು ಕೂಡ, ಮೋದಿಯ ಬಣ್ಣ ಬಯಲು ಮಾಡಿದಾಗ ಇವ್ರ ಬಣ್ಣ ಕೂಡ ಬಯಲು ಮಾಡಬೇಕು. ಪ್ರಜಾವಾಣಿ ಪತ್ರಿಕೆ headline headline management headline management ಕೊಡಕ್ಕೇನೆ ಪ್ರಜಾವಾಣಿ ಇನ್ನೂ ಐವತ್ತು ವರ್ಷ, ಇನ್ನೂ ನೂರು ವರ್ಷ ಪತ್ರಿಕೆ ನಡೆಸಕ್ಕೆ ಅವ್ರು ದುಡ್ಡು ಕೊಡ್ತಾರೆ. ಐನೂರು ಪಟ್ಟು ತೆರಿಗೆಯನ್ನ ಹೆಚ್ಚಳ ಮಾಡಿದ್ದಾರೆ, ಅನುದಾನವನ್ನ, ಜಾಹೀರಾತನ್ನ ಪ್ರಜಾವಾಣಿಯಂತಹ ಪತ್ರಿಕೆಗಳಿಗೆ. ಸೊ ಹಂಗಾಗಿ ಅವ್ರಿಗೆ ಚಮಚ ಹೊಡಿದಾನೆ, ಕಾಕಾ ಹೊಡಿದಾನೆ, ಇನ್ನೇನ್ ಮಾಡ್ತಾರೆ ಪತ್ರಿಕೆ ಪತ್ರಕರ್ತರು ಮತ್ತು ಈ ಪತ್ರಿಕೆಗಳು. ಝೀರೋ, ನಾವು ಝೀರೋ ವ್ಯಾಪಾರ ಮಾಡ್ಬೇಕಂತೆ. ಅವ್ರನ್ನ ಹದಿನೆಂಟು ಪರ್ಸೆಂಟ್ ತೆರಿಗೆ ಕಟ್ಟಿ ಝೀರೋ ವ್ಯಾಪಾರ ಮಾಡ್ಬೇಕು. ಮತ್ತೆ ಏನೇನ್ ನಾವು ತಗೋಬೇಕು ನಾವು ಅವ್ರ ಹತ್ರ ನೋಡಿ. As much higher level in addition to over five hundred billion dollar of U S, ಐನೂರು ಬಿಲಿಯನ್ ಡಾಲರ್ ಅನ್ನ ನಾವು ವ್ಯಾಪಾರ ಮಾಡ್ಬೇಕು ಅವ್ರ ಜೊತೆ. ಯಾವ್ಯಾವ್ದ್ರಲ್ಲಿ? ಎನರ್ಜಿ, ಶಕ್ತಿ, ಟೆಕ್ನಾಲಜಿ, ತಂತ್ರಜ್ಞಾನ ಮತ್ತು ಅಗ್ರಿಕಲ್ಚರಲ್, ಅಮೇರಿಕಾದ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ನಾವು ತಗೋಬೇಕು. ಭಾರತದ ರೈತರ ಬಾಯಿಗೆ ಮಣ್ಣು ಹಾಕಿದ ಮೋದಿ, ಭಾರತದ ಭಾರತದ ಬೆನ್ನೆಲುಬು ಕೃಷಿ, ಆ ಬೆನ್ನೆಲುಬನ್ನು ಮುರಿದ ಮೋದಿ. ಇದನ್ನ ಬರಿಬೇಕು, ಬರೆಯಲ್ಲ, ಬರೆಯಲ್ಲ ಪ್ರಜಾವಾಣಿ, ಬರೆಯಲ್ಲ ಯಾವುದೇ ಮೀಡಿಯಾ, ಬರೆಯ ಯಾವುದೇ ಹೇಳಲ್ಲ ಯಾವುದೇ ಮೀಡಿಯಾ. ಭಾರತದ ಕೃಷಿಯ ಬೆನ್ನೆಲುಬನ್ನ, ಭಾರತದ ಬೆನ್ನೆಲುಬು ಕೃಷಿ, ಕೃಷಿಯ ಬೆನ್ನೆಲುಬು ಮುರಿದ ಮೋದಿ, ಅದು ಟ್ರಂಪ್ಗೋಸ್ಕರ. ಯಾಕೆಂದ್ರೆ ಮಾ ಇಡೀ ದೇಶದಲ್ಲಿ ಮೋದಿಯ ಇಮೇಜ್ ಖರಾಬ್ ಆಗ್ಬೇಕಿತ್ತು, ಖರಾಬ್ ಆಗೋಗಿತ್ತು. ಚೀನಾದ ಗಲಾಟೆಯ ನಡುವೆ ಗಾಲ್ವಾನ್ ಗಾಲ್ವಾನ್ ಗಲಾಟೆಯನ್ನ ಪ್ರಶ್ನೆ ಮಾಡಿದ್ರು ರಾಹುಲ್ ಗಾಂಧಿ. ಸೊ ಆ ಇಮೇಜ್ ಅನ್ನ ಉಳಿಸ್ಕೋಬೇಕಾಗಿತ್ತು. ಸೊ ಭಾರತವನ್ನ ಅಡ ಇಟ್ಟಿದ್ದಾರೆ, ಭಾರತದ ಕೃಷಿಯನ್ನ, ಕೃಷಿಕರನ್ನ ಅಡ ಇಟ್ಟಿದ್ದಾರೆ. ಸೊ ಇನ್ನು ಏನು, ಕೋಲ್, ಕಲ್ಲಿದ್ದಲು, ಪಾಪ ಅದಾನಿ ಬಿಸ್ನೆಸ್ ಹೊಟ್ಟೋಯ್ತು, ಕಲ್ಲಿದ್ದಲು. And many other products, many other products ನೀವು ಕೊಂಡ್ಕೋಬೇಕು. ಐನೂರು ಬಿಲಿಯನ್ ಡಾಲರ್ ಕೊಂಡ್ಕೋಬೇಕು ನೀವು. ನಮ್ಮ ತೆರಿಗೆ ದುಡ್ಡನ್ನ ಟ್ರಂಪ್ ಸುರಿಬೇಕು, ನಮ್ಮ ತೆರಿಗೆ ದುಡ್ಡನ್ನ ಅಮೆರಿಕಕ್ಕೆ ಸುರಿಬೇಕು, ಅಮೆರಿಕಕ್ಕೆ ಭಾರತ ಮಾರುಕಟ್ಟೆ ಆಗ್ಬೇಕು. ಜೈ ಮೋದಿ, ಜೈ ಮೋದಿ, ಜೈ ಅಂದ ಭಕ್ತಾಸ್, ಜೈ ಜೈ ಜೈ. Our amazing relationship with India will be even stronger going forward. ಐನೂರು ಬಿಲಿಯನ್ ಡಾಲರ್ ಬಿಸ್ನೆಸ್ ಕೊಟ್ರೆ ಸ್ಟ್ರಾಂಗ್ ಆಗದೆ ಏನು ಸ್ಟ್ರಾಂಗ್ ಆಗುತ್ತೆ. ಭಾರತ ಹಿತಾಸಕ್ತಿಯನ್ನ ಬಲಿ ಕೊಟ್ಟು ಟ್ರಂಪ್ ಅನ್ನ ಗೆಳೆತನ bye bye my dear friend, my dear friend Prime Minister Modi and I are two people that get things done. ನಾವಿಬ್ರು ಸೇರಿ ಏನ್ ಬೇಕಾದ್ರೂ ಮಾಡ್ತೀವಿ. ನಾ ಮುಮ್ಕಿನ್ ಹೇ, ಟ್ರಂಪ್ ಹೇ ತೋ, ಡೊನಾಲ್ಡ್ ಹೇ ತೋ, ನಾ ಮುಮ್ಕಿನ್ ಹೇ to get things done, something that cannot be said for most. ಇನ್ನೇನು ಹೇಳ್ಬೇಕಾಗಿಲ್ಲ. Thank you, thank you for your attention to this matter, President Donald Trump ಅಂತ ಹೇಳಿ ಅವರು ಘೋಷಣೆ ಮಾಡ್ತಾರೆ. ಸೊ ಇದು ಈ ಘೋಷಣೆ ಇನ್ನೂ ಭಾರತ ಸರ್ಕಾರದಿಂದ ಬಂದಿಲ್ಲ, ಇದು ಇನ್ನು ಸೊ ಬಂದಿಲ್ಲ ಇದು.
ಈ ಟ್ರಂಪ್ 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 ಅವರ ಈ ಘೋಷಣೆ ಇನ್ನು ಇದಕ್ಕೆ ಉತ್ತರ ಕೂಡ ಇದು ಅಧಿಕೃತ ಘೋಷಣೆ. ಸೋನಂ ಮಹಾ and I are two people that get things done. Something that cannot be said most. Thank you for attention this matter. Donald Trump writes his Truth Social media post announcing a trade deal with India. So ಇದನ್ನ ಪ್ರಜಾವಾಣಿ ಅಂತ ಪತ್ರಿಕೆ ಪತ್ರಿಕೋದ್ಯಮ ಚಮಚಾಗಿರಿ ಮಾಡುತ್ತೆ, ಚಮಚಾಗಿರಿ ಮಾಡುತ್ತೆ, ಇತರೆ ದೇಶಗಳಿಗೆ ಹೋಲಿಸುತ್ತೆ. ಅಮೆರಿಕಾದ ಚಮಚಾಗಿರಿ ಏನ್ ನೋಡಿ, ಮೋದಿ ಚಮಚಾಗಿರಿ ಅಮೆರಿಕ ಚಮಚಾಗಿರಿ ಮಾಡುತ್ತೆ. ಏನ್ ಮಾಡುತ್ತೆ? ಚೀನಾ, ಪಾಕಿಸ್ತಾನ, ಇಂಡೋನೇಷ್ಯಾ, ಬಾಂಗ್ಲಾದೇಶ ಮತ್ತು ವಿಯೆಟ್ನಾಂ ದೇಶದಕ್ಕಿಂತ ಉಳಿದ ಏಷ್ಯನ್ ದೇಶಗಳಿಗಿಂತ ಭಾರತ ಅಮೆರಿಕ ಸುಂಕ ಕಡಿಮೆಯಾಗಿದೆ ನೋಡಿ. ಆದ್ರೆ ಇವರು ನಾನು ಹೇಳಿದ ಅಂಶಗಳನ್ನು ಹೇಳಲ್ಲ ಇವರು. ನೋಡಿ, ಎಲ್ಲೇ ಒಂದೇ ಒಂದು ಲೈನ್ ಬರೆಯಲ್ಲ ಇವರು. ಐನೂರು ಬಿಲಿಯನ್ ಡಾಲರ್ ವ್ಯಾಪಾರ ಮಾಡ್ಬೇಕು ಅಂತ ಹೇಳಿದ್ರೆ ಬರೆಯಲ್ಲ ಇವರು. ಭಾರತದ ಕೃಷಿಯನ್ನ ನಾಶ ಮಾಡ್ರಂತ ಬರೆಯಲ್ಲ ಇವರು. ನಮ್ಮ ಭಾರತದ ಹಣವನ್ನ ಅವ್ರು ಡೊನಾಲ್ಡ್ ಟ್ರಂಪ್ ಸುರಿಬೇಕು ಅಂತ ಬರೆಯಲ್ಲ ಇವರು. ಭಾರತದ ಸುಂಕ ಹದಿನೆಂಟಕ್ಕೆ ಇಳಿಕೆ ಆಗಿರೋದು ಸಂತಸ ತಂದಿದೆ, ಭಾರತದ ಪರ ಟ್ರಂಪ್ ಅವರು ಧನ್ಯವಾದಗಳು ಅಂತ ಹೇಳ್ತಾರೆ. ಸೊ ಇತರ ದೇಶಗಳ ಸುಂಕ ಹೋಲಿಕೆ ಮಾಡ್ತಾರೆ. ಮೂವತ್ತೇಳು ಪರ್ಸೆಂಟ್ ಸುಂಕ ಅಮೆರಿಕ ವಿಧಿಸ್ತಾ ಇದೆ. ನೆರೆಯ ಬಾಂಗ್ಲಾದೇಶಗಳಿಂದ ಹೆಚ್ಚು ಸುಂಕ ವಿಧಿಸ್ತಾ ಇರೋ ದೇಶಗಳು ಯಾವ್ಯಾವ್ದಕ್ಕೆ? ಅಮೆರಿಕ ಟ್ರಂಪ್ ಆಡಳಿತ ಬಂದ್ಮೇಲೆ ಸುಂಕ ಹೆಚ್ಚು ವಿಧಿಸ್ತಾ ಇರ್ತಕ್ಕಂಥ ಬ್ರೆಜಿಲ್ಗೆ ಐವತ್ತು ಪರ್ಸೆಂಟ್ ಇದೆ, ಮ್ಯಾನ್ಮಾರ್ಗೆ ನಲವತ್ತು ಪರ್ಸೆಂಟ್ ಇದೆ, ಲಾವೋಸ್ಗೆ ನಲವತ್ತು ಪರ್ಸೆಂಟ್ ಇದೆ, ಚೀನಾಗೆ ಮೂವತ್ತೇಳು ಪರ್ಸೆಂಟ್ ಇದೆ, ದಕ್ಷಿಣ ಆಫ್ರಿಕಾ ಮೇಲೆ ಮೂವತ್ತು ಪರ್ಸೆಂಟ್ ಇದೆ. ಸೊ ಅಮೆರಿಕ ಒಪ್ಪಂದ ಷರತ್ತುಗಳೇನು? ಹ್ಮ್ ಈಗ ಇಲ್ಲಿ ಬರೀತಾರೆ ಇಲ್ಲಿ ಅಮೆರಿಕ ಅಥವಾ ವೆನಿಜುಲಾ ತೈಲ ಖರೀದಿ ಬಯೋ ಅಮೆರಿಕ ವ್ಯಾಪಾರ ನೀತಿ ಬದ್ಧವಾಗಿರ್ಬೇಕು. ಅಮೆರಿಕ ಕಲ್ಲಿದ್ದಲು, ಇಂಧನ, ತಂತ್ರಜ್ಞಾನ, ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡಬೇಕು. ಈ ವಹಿವಾಟು ಐನೂರು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿರಬೇಕು. ಆಯ್ದ ಸರಕುಗಳ ಮೇಲೆ ಭಾರತ ಅಮೆರಿಕದ ಮೇಲೆ ಶೂನ್ಯ ಸುಂಕ ವಿಧಿಸಬೇಕು. ಆಯ್ದ ಸುಂಕಗಳೆಲ್ಲ ಪ್ರಜಾವಾಣಿಯವರಿಗೆ ಟ್ರಾನ್ಸ್ಲೇಟ್ ಮಾಡಕ್ ಬರಲ್ಲ. ಸೊ ಅವ್ರು ಹೇಳ್ತಾರೆ, ಅವರು ಡೊನಾಲ್ಡ್ ಟ್ರಂಪ್ ಏನ್ ಹೇಳ್ತಾರೆ, ಯಾವ್ದಕ್ಕೆ ಐನೂರು million dollar zero and non tariffs barriers against the United States to zero. This will likewise move forward to reduce their tariffs. Reduce ಅವ್ರ ಟಾರಿಫ್ ಅನ್ನು ಇಳಿಸಬೇಕು. And non tariff barriers against non tariff tariff tag ತೆಗೆದು ಟು ಝೀರೋ ಲೆವೆಲ್ ನಮಗೆ ವ್ಯಾಪಾರ ಮಾಡ್ಬೇಕು ಅವರು. ಝೀರೋ ಝೀರೋ ಲೆವೆಲ್ ವ್ಯಾಪಾರ ಮಾಡಬೇಕು. ಇದು ಇದು ಇವರ ನೀತಿ. ಸೊ ಇವರ ನೀತಿ ಇದು, ಡೊನಾಲ್ಡ್ ಟ್ರಂಪ್ ಅವರ ನೀತಿ ಏನಂದ್ರೆ, ನೀವು ಝೀರೋದಲ್ಲಿ ವ್ಯವಹಾರ ಮಾಡ್ಬೇಕು ನಮ್ಮ ಜೊತೆ, ನಾನು ನಮಗೆ ಹದಿನೆಂಟು ಪರ್ಸೆಂಟ್ ತೆರಿಗೆ ಕಟ್ಟಬೇಕು, ಮತ್ತೆ ಐನೂರು ಬಿಲಿಯನ್ ಡಾಲರ್ ವ್ಯಾಪಾರ ಮಾಡ್ಬೇಕು ನೀವು. ಸೊ ಇದು ಮೋದಿ ಮತ್ತು ಮೋದಿ ಮತ್ತು ಮೋದಿ ಮತ್ತು ಟ್ರಂಪ್ ಅವರ ವ್ಯಾಪಾರ ನಡುವಿನ ವ್ಯಾಪಾರ. ಸೊ ಈ ವ್ಯಾಪಾರಕ್ಕೆ ಬಲಿ ಆಗ್ತಾ ಇರ್ತಕ್ಕಂಥದ್ದು, ಸೊ ಈ ವ್ಯಾಪಾರಕ್ಕೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ಸೊ ನಮ್ಮ ಹಣ ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಹಾರ. ಸೊ ಇಲ್ಲಿ ಟ್ರಂಪ್ ಅವರ ಏನು ಏನು ನಾನು ಹೇಳ್ದೆ ಹೇಳ್ದೆ ಅವರ ಪೋಸ್ಟ್ ರೈತರ ನಿನ್ನೆ ರಾತ್ರಿ ಕೂಡ ಹಾಕಿದೀವಿ ಇದನ್ನ. ಸೊ ನೀವು ನೋಡ್ಬೋದು ಟ್ರಂಪ್ ಟ್ರೂತ್ ಟ್ರೂತ್ ಇರ್ತಕ್ಕಂಥ ಮಾಹಿತಿ ನೋಡಿ ಹೇಳ್ತಾರೆ ಅವರು. ಝೀರೋ the prime, ಇದನ್ನ ಚಿಕ್ಕದಾಗಿ ತೋರಿಸ್ತಾರೆ. ಇಲ್ಲಿ ನಾವು ನೋಡ್ಬೇಕಾಗಿರೋದು ಇದೆ, ಇದನ್ನ ಒಪ್ಕೊಂಡಿದೀವಿ ಒಪ್ಕೊಂಡಿದೀವಿ ಅಥವಾ ಏನು ನಾವು ಝೀರೋ ಪರ್ಸೆಂಟ್ ಮಾಡ್ತೀವಿ ಏನು ಹೇಳಿಲ್ಲ ಅವರು. Buy American at much higher level, aid addition to over five hundred million dollars to U S energy, technology, agriculture. ಇದು ಇದನ್ನ ಹೇಳಲ್ಲ ಇವರು. ಝೀರೋ, ಸೊ ಝೀರೋ ಝೀರೋ ನಾವು ಟಾರಿಫ್ ಅನ್ನು ಝೀರೋ ಮಾಡಬೇಕು, ಮತ್ತೆ ಮತ್ತೆ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಅವ್ರಿಗೆ ನಾವು ಕಟ್ಟಬೇಕು, ಅವ್ರಿಗೆ ಝೀರೋದಲ್ಲಿ ಪರ್ಚೇಸ್ ಮಾಡಬೇಕು. ಭಾರತದ ಕೃಷಿಕರನ್ನ, ಕೃಷಿ ವಸ್ತುಗಳನ್ನ ಸೊ ನಾವು ಅವರನ್ನ ಮುಚ್ಚಬೇಕು, ಭಾರತದ ಕೃಷಿ ವಸ್ತುಗಳನ್ನ ಮುಚ್ಚಬೇಕು. ಸೊ ಇಲ್ಲಿ ಇವತ್ತು ಈ ಚರ್ಚೆ ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಸೊ ಇಲ್ಲಿ ಯಾವ ಕೃಷಿ ಉತ್ಪನ್ನಗಳನ್ನ ಸೊ ಯಾವ ಕೃಷಿ ಉತ್ಪನ್ನಗಳನ್ನ ನೀವು ಯಾವ ಕೃಷಿ ಉತ್ಪನ್ನ ನೀವು ಒಪ್ಕೋತೀರಾ ತಗೋತೀರಾ ಅಂತ ಹೇಳಿ ಹೇಳ್ಬೇಕು ನೀವು. ಇದನ್ನ ಚರ್ಚೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಡೀ ಜರ್ನಲಿಸ್ಟ್ಗಳು, ಪತ್ರಿಕೋದ್ಯಮದವ್ರು ಕೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಉತ್ತರ ಏನು? ಟ್ರಂಪ್ಗೆ ನಮ್ಮ ನಮ್ಮ ಪತ್ರಕರ್ತ ಒಬ್ರು ರವೀಶ್ ಕುಮಾರ್ ಅಂತ ಹೇಳಿ ಅವರೊಂದು ಪತ್ರ ಬರೆದಿದ್ದಾರೆ. ಸೊ ಪತ್ರ ಓದ್ಬೇಕು ನಾವು. ಸೊ ಆ ಪತ್ರ ಏನು ಅಂತ ಹೇಳಿ ನಿಮ್ಮ ಮುಂದೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಅವ್ರು ಏನ್ ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಪತ್ರ. Mister dear Trump, I humbly request you tell us you tell us on paper the deal you are talking about was signed, and could you tweet a copy of it? ಯಾಕೆ ಇದನ್ನ ಹೇಳ್ತಾ ಇದ್ದಾರೆ ರವೀಶ್ ಕುಮಾರ್ ಅಂತಂದ್ರೆ, ಇತ್ತೀಚೆಗೆ ಇತ್ತೀಚೆಗೆ ಅಮೆರಿಕಾದ ಅಮೆರಿಕಾದ ಏನು ವೆಬ್ಸೈಟ್ ಅಲ್ಲಿ, ಲೀಗಲ್ ವೆಬ್ಸೈಟ್ ಅಲ್ಲಿ ಬಂದಿದ್ದ ವಿಚಾರಗಳನ್ನ, ಈ ಪೇಪರ್ಗೆ ಯಾವುದು ಸೈನ್ ಇಲ್ಲ, ಇದಕ್ಕೇನು ಇಲ್ಲ, ಅದನ್ನು ಒಪ್ಪಕ್ಕಾಗಲ್ಲ ಅಂತ ಹೇಳಿ ಭಾರತದ ಅಧಿಕಾರಿಗಳು ಹೇಳಿದ್ರು. ಸೊ ಅದಕ್ಕೋಸ್ಕರ ಕಾಲೆಳಿತಾ ಇದ್ದಾರೆ Ravish Kumar. So which copy of it? We don't doubt you. ನಾನ್ ನಿಮ್ ನಿಮ್ಮೆ ಟ್ರಂಪ್ ಅವರೇ, ನಿಮ್ಮೇಲೆ ನಮಗೇನು ಅನುಮಾನ ಇಲ್ಲ. We just want to see whether you have got India to sign the deal on paper or if you are just making the announcement on your own. ನೀವೇ ಮಾಡ್ತಾ ಇದ್ದೀರಾ ಅನೌನ್ಸ್ಮೆಂಟ್ ಅಂತ ನಮ್ಗೆ ಡೌಟ್ ಇದೆ. ನಮ್ಗೆ ಡೌಟ್ ಏನಿಲ್ಲ, ಆದ್ರೂ ನೀವು ಪೇಪರ್ ತೋರಿಸ್ಬೇಕು. Have you imposed